ಇಂದು ಮನೆ ಹೊರಗಡೆ ಕುಳಿತು, ಜಗಲಿ ಎಲೆ ಮೇಲೆ ಕುಳಿತು ತಿಂಡಿ ತಿನ್ನುತ್ತಿದ್ದೆ. ಆವಾಗ ಅಲ್ಲಿಗೆ ಒಂದು ಕಾಗೆ ಬಂತು. ತಿಂಡಿ ತಿನ್ನುತ್ತಿರೋದನ್ನೇ ಅದು ನೋಡ್ತಾನೆ ಇತ್ತು. ನನಗೂ ಪಾಪ ಅನ್ನಿಸ್ತು. ಹಾಗಾಗಿ ಅದಕ್ಕೂ ತಿಂಡಿ ಎಸೆದೆ. ಅದು ಸ್ವಲ್ಪ ಹೊತ್ತು ಸ್ವಲ್ಪ ಸ್ವಲ್ಪನೇ ಹೆಕ್ಕಿ ತಿಂತು ತಿಂಡಿನ. ನಾನು ಅದನ್ನೇ ನೋಡ್ತಾ ಕೂತ್ಕೊಂಡೆ. ಆಮೇಲೆ ಅದು ಸೀದಾ ಹಾರಿ ಹೋಯಿತು ಅಲ್ಲಿಂದ. ಎಲ್ಲಿ ಹೋಯಿತೋ ಅಂತ ನನಗೆ ಗೊತ್ತಾಗಲಿಲ್ಲ. ಅಲ್ಲೇ ಸ್ವಲ್ಪ ಟೈಮ್ ಅದನ್ನ ನೋಡ್ತಾನೆ ಕೂತ್ಕೊಂಡೆ. ಆದರೆ ಅದರ ಸುಳಿವೇ ಇದ್ದಂತಿರಲಿಲ್ಲ. ಎಲ್ಲೋ ಹೋಗಿರಬೇಕು ಅಂತ ನಾನು ಸುಮ್ಮನೆ ಆದೆ. ಅದು ಸ್ವಲ್ಪ ಹೊತ್ತಿನ ನಂತರ ಮತ್ತೆರಡು ಕಾಗೆಯ ಜೊತೆಗೆ ಬಂತು. ಅದರ ಜೊತೆಗೆ ಇನ್ನೂ ಒಂದೆರಡು ಕಾಗೆ ಜೊತೆಗೆ ತನ್ನ ಬಳಗನ ಅದು ಕರ್ಕೊಂಡು ಬಂತು. ಅದು ಮನಸ್ಸು ಮಾಡಿದರೆ ತಾನೇ ತಿಂದು ಖಾಲಿ ಮಾಡಬಹುದಾಗಿತ್ತು. ಅದು ಎಲ್ಲ ಕಾಗೆಯ ಬಳಗದ ಜೊತೆಗೆ ಅದು ತಾನು ಸಹ ನಾನು ಹಾಕಿದ ತಿಂಡಿನ ಹೆಕ್ಕಿ ಹೆಕ್ಕಿ ತಿನ್ನುವಾಗ ನನಗೆ ಅನಿಸಿದ್ದು ಒಂದೇ, ಈ ಪ್ರಾಣಿ ಪಕ್ಷಿಗಳ ಗುಣ ಅದೆಷ್ಟು ಚೆಂದ, ಅದೆಷ್ಟು ಗುಣ, ಅದೆಷ್ಟು ಉತ್ತಮ ಅಂತ ಅನಿಸಿದ್ದು ಮಾತ್ರ ಸುಳ್ಳಲ್ಲ. ಈ ಮನುಷ್ಯ ಎಂಬ ಪ್ರಾಣಿಗೆ ಅದೆಷ್ಟೇ ಇದ್ದರೂ ದುರಾಸೆ, ಇನ್ನೂ ಬೇಕು, ತನಗೂ ಬೇಕು, ಇನ್ನೂ ಹೆಚ್ಚು ಬೇಕು ಎನ್ನುವಂತಹ ಆಸೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಎಂಬ ಗಾದೆ ಮಾತನ್ನು ಅವನು ಯಾವತ್ತೋ ಮರೆತು ಬಿಟ್ಟಿದ್ದಾನೆ ಅಂತ ಅನಿಸುತ್ತೆ. ಯಾಕೆಂದರೆ ಹೇಳಿದರೆ, ಒಂದು ಅಗಳನ್ನು ಸಹ ಬೇರೆಯವರಿಗೆ ಸಹ ಕೊಡದ ಜಿಪುಣ. ಎಲ್ಲರೂ ಹಾಗೆ ಅಂತಲ್ಲ, ಹೆಚ್ಚಿನವರು ಹಾಗೆ. ಎಷ್ಟೇ ಇದ್ದರೂ ಸಹ ತನಗೆ ಬೇಕು, ತಮ್ಮ ಮಕ್ಕಳಿಗೆ ಬೇಕು, ತಮ್ಮ ಮೊಮ್ಮಕ್ಕಳಿಗೆ ಬೇಕು ಅಂತ ಕೂಡಿ ಇಡುವವರೇ ಜಾಸ್ತಿ ಹೊರತು ಬೇರೆಯವರಿಗೇನು ದಾನ ಮಾಡಲ್ಲ. ಅಥವಾ ತಿನ್ನುವ ವಸ್ತುವೇ ಅಂತ ಆಗಿರಲಿ, ಅಥವಾ ಹಣವೇ ಆಗಿರಲಿ, ಅಥವಾ ಯಾವುದೇ ಆಗಿರಲಿ, ಮನುಷ್ಯ ತನಗೆ ಇನ್ನೂ ಬೇಕು ಬೇಕು ಅನ್ನುವಷ್ಟು ಒಂದು ದುರಾಸೆ ಇರುತ್ತೆ. ಹಾಗಾಗಿ ಈ ಪ್ರಾಣಿ ಪಕ್ಷಿಗಳಿಂದ ಮನುಷ್ಯ ಕಲಿಯುವುದು ತುಂಬಾ ಇದೆ. ಕೆಲವೊಮ್ಮೆ ಈ ಮನುಷ್ಯರಿಗಿಂತ ಈ ಪ್ರಾಣಿ ಪಕ್ಷಿಗಳೇ, ಅವುಗಳ ಗುಣವೇ ಎಷ್ಟೋ ಮೇಲು ಅಂತ ಅನಿಸುತ್ತೆ. ಅವುಗಳಿಗೆ ಹಂಚಿ ತಿನ್ನುವ ಒಂದು ಗುಣ ಇರುತ್ತೆ, ಆದರೆ ಮನುಷ್ಯನಿಗೆ ಕಿತ್ತು ತಿನ್ನುವ ಒಂದು ಗುಣ ಇರುತ್ತೆ.